ಅನ್ಯ ಭಾಷಿಕರೆಲ್ಲರೂ ವಾಸ ಮಾಡ್ತಾರೆ. ಅವರೆಲ್ಲ ಒಟ್ಟುಗೂಡ್ಕೊಂಡು ಒಗ್ಗಟ್ಟಿನಿಂದ ನಾವು ಈ ಕಾರ್ಯಕ್ರಮಗಳನ್ನು ನೀವು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆಲ್ಲ ಮೂಲ ಈ ಸಂಘಟನೆ ಮತ್ತು ಸಂಘ.
ಇವತ್ತು ಶಾರ್ವಾ ಕಮಿಟಿಯಿಂದ 5ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆಯನ್ನು ಇವತ್ತು ಆಚರಿಸ್ತಾ ಇದ್ದೇವೆ.
ಈ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ವಿಶೇಷತೆ ಅಂತೇಳಿದ್ರೆ, ಎಲ್ಲ ವಿವಿಧ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳು ಇದೇ ಒಂದು ನಮ್ಮ ವಸತಿ ಸಂಸ್ಥೆಯಲ್ಲಿ ಇದ್ದಾರೆ. ಅವರೆಲ್ಲರೂ ಕ್ರೀಡೆಗಳಲ್ಲಿ ಮತ್ತು ಮನರಂಜನಾ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಭಾಗವಹಿಸಿ, ನೃತ್ಯ ಪ್ರತಿಯೊಂದರಲ್ಲೂ ಭಾಗವಹಿಸಿ ಉತ್ತಮವಾದಂತಹ ಒಂದು ಪ್ರಗತಿಯನ್ನು ಸಾಧನೆ ಮಾಡಿದ್ದಾರೆ.
ಸೂರ್ಯಸಿಟಿಯ ಶಾರ್ವ ಸಂಸ್ಥೆಯ ವತಿಯಿಂದ 5ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ. ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಮಕ್ಕಳಿಗೆ ವಿವಿಧ ರೀತಿಯ ಕ್ರೀಡೆಗಳನ್ನು ಆಯೋಜಿಸಿ ಮಕ್ಕಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ರಾಜ್ಯ ಮಟ್ಟದ ಕ್ರೀಡಾಪಟುಗಳು ನಮ್ಮ ಬಡಾವಣೆಯಲ್ಲಿದ್ದಾರೆ ಎಂಬುದು ಹೆಮ್ಮೆಯ ವಿಚಾರವೆಂದು ಹಿರಿಯ ನಾಗರಿಕರು ಸಂತಸ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದ ವಿಶೇಷತೆ ಏನೆಂದರೆ ವಿವಿಧ ಶಾಲೆಗಳಲ್ಲಿ ಓದುವಂತಹ ಮಕ್ಕಳು ಒಂದೇ ವೇದಿಕೆಯಡಿಯಲ್ಲಿ ಬಂದು ಕಲೆತು, ಬೆರೆತು, ನಲಿತು ಕುಪ್ಪಳಿಸಿದರು. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಸಂಬಂಧಗಳನ್ನು ಸೌಹಾರ್ದಯುತವಾಗಿ, ಸ್ನೇಹಮಯವಾಗಿ ರೂಪಿಸಿಕೊಳ್ಳುವಂತಹ ಕಾರ್ಯಕ್ರಮಗಳು ಹೆಚ್ಚಾಗಲಿ ಎಂದು ಬಡಾವಣೆಯ ನಾಗರಿಕರು ಆಶಯ ವ್ಯಕ್ತಪಡಿಸಿದರು.
ಮಾತೃಮಾನ್ ಪಿತೃಮಾನ್ ಆಚಾರ್ಯವಾನ್ ಪುರುಷೋ ವೇದ. ಮಾತೃಮಾನ್ ಮೀನ್ಸ್ ಮದರ್. ಚಿಲ್ಡ್ರನ್, ನಿಮ್ಮನ್ನ ಬೆಳಗ್ಗೆ ಎಬ್ಬರಿಸಿದ್ದು ಯಾರಪ್ಪ? ನಿಮ್ಮನ್ನ ಯಾರು ಎಬ್ಬರಿಸಿದ್ರು ಬೆಳಗ್ಗೆ? ಅಮ್ಮ ಅಲ್ವಾ? ನಿಮ್ಗೆ ಅಡುಗೆ ಮಾಡ್ಕೊಡೋದು ಯಾರು? ಅಮ್ಮ ಅಲ್ವಾ? ನಿಮ್ಗೆ ಸ್ಕೂಲ್ ರೆಡಿ ಮಾಡೋದು ಯಾರು? ಅಮ್ಮ ಅಲ್ವಾ? ನಿಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಎಲ್ಲ ದಿನಚರಿಗಳನ್ನ ನೋಡ್ಕೊಳ್ಳೋದು ಯಾರು? ಅಮ್ಮ. ಅದಕ್ಕೆ ಮಾತೃಮಾನ್. ಅಮ್ಮ ಇಂದ ಎಂತ ಕಲಿಬೋದು ಹೇಳು? ಪ್ರತಿ ಸಲ ಸೇವೆ ಸೇವೆ ಸೇವೆ, ನಿಸ್ವಾರ್ಥ ಸೇವೆ. ಒಂದು ಚೂರು ಕೂಡ ಸ್ವಾರ್ಥ ಇಲ್ದ್ರ ತಾಯಿಯಲ್ಲಿ ನಿಸ್ವಾರ್ಥ ಸೇವೆಯನ್ನು ನೋಡ್ಬೋದು. ಅದಕ್ಕೆ ಮಾತೃಮಾನ್. ಮಾತೃವಿಂದ ನಾವು ಏನ್ ವಿದ್ಯೆ ಕಲಿತೀವಿ ಅಂದ್ರೆ ಪೂರ್ಣವಾದ ನಿಸ್ವಾರ್ಥ ಸೇವೆ. ತಾಯಿಯಲ್ಲಿ ಅಂತ ನಿಸ್ವಾರ್ಥ ಸೇವೆ ಇದೆ. ತಾಯಿ ಬಗ್ಗೆ ಒಂದು ಕತೆ ಹೇಳ್ತೀನಿ, ಕೇಳ್ತೀರಾ ಚಿಲ್ಡ್ರನ್? ಕೇಳ್ತೀರಪ್ಪ? Will you listen to me children? I tell you one story regarding your mother. ಒಬ್ಬ ಹುಡುಗ ತುಂಬಾ ದೊಡ್ಡವನಾಗ್ಬಿಟ್ಟ. ಅಮ್ಮ ಅಮ್ಮ, ನೀ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ಯಾ, ನಾನು ನಿನ್ನ ಋಣ ಹೇಗೆ ತೀರಿಸ್ಬೇಕು ಹೇಳಮ್ಮ, ನಾನು ತೀರಿಸ್ಬಿಡ್ತೀನಿ ಅಂತ. ಪೋಷಕರೇ ತಿಳ್ಕೊಳ್ಳಿ, ಮಕ್ಕಳಿಗೂ ತಿಳಿಸಿ, ತಾಯಿ ಋಣ ತೀರಿಸ್ತೀನಿ ಅಂತ. ತಾಯಿ ನಗ್ತಾಳೆ, ಓಹೋ ಋಣ ತೀರಿಸ್ತೀಯಪ್ಪ, ಓಕೆ ಓಕೆ, ಇವತ್ತು ನನ್ನ ಪಕ್ಕದಲ್ಲೇ ಮಲ್ಕೋ ನೀನು, ಸಾಕು, ಅಷ್ಟೇ ಸಾಕು, ನನ್ನ ಪಕ್ಕದಲ್ಲಿ ಮಲ್ಕೋ ಇವತ್ತು ನೀನು. ಡೀಪ್ ಸ್ಲೀಪಲ್ಲಿ ಇರ್ತಾನೆ ಮಗ. ತಾಯಿ ಒಂದು ಜಗ್ಗಿ ನೀರು ತೆಗೆದು ಅವನ ಮೇಲೆ ಹಾಕ್ಬಿಡ್ತಾರೆ. ಇವನು ತಕ್ಷಣ ಎದ್ಬಿಟ್ಟು ಕನ್ಫ್ಯೂಷನ್, ಏನಾಯ್ತು ಏನಾಯ್ತು ಅಂತ. ಯಾಕೆ ನೀರು ಹಾಕಿದ್ರು ನಮ್ಮಮ್ಮ, ಏನೋ ವಯಸ್ಸು ಭ್ರಮೆ ಇರಬಹುದು ಅಂತ ಸುಮ್ಮನೆ ಆದ. ಈ ಥರ ತಾಯಿ ಒಂದು 3-4 ಸಲ ಕಂಟಿನ್ಯೂ ಮಾಡ್ತಾಳೆ, ನೀರು ಹಾಕ್ತಾನೆ ಇರ್ತಾಳೆ. ಇವ್ರಿಗೊಂದ್ಸಲ ತುಂಬ ಕೋಪ ಬಂದ್ಬಿಡುತ್ತೆ. ಎದ್ದು, ಅಮ್ಮ ನಿನಗೇನು ಬುದ್ಧಿ ಇದೆಯೇನಮ್ಮ, ಮಲ್ಕೊಂಡಿರೋ ಇಷ್ಟು ಡೀಪಾಗಿ ಮಲ್ಕೊಂಡಿದ್ದೀನಿ, ನೀರು ಸುರಿತಾ ಇದೆಯಲ್ಲ ಮೈ ಮೇಲೆ ಅಂತ.
ಅವಾಗ ಅಪ್ಪ ನೀನೇನೋ ಋಣ ತೀರಿಸ್ತೀನಿ ಅಂತ ಹೇಳ್ದಲ್ಲಪ್ಪ, ಇದೇ ನಾನು ಋಣ ತೀರಿಸಿದ್ದು. ನೀನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನೀನು ನನ್ನ ಮೇಲೆ ಎಷ್ಟು ಸಲ ಸುಸ್ಸು ಮಾಡ್ಕೊಂಡಿದ್ಯಪ್ಪ, ಅದನ್ನ ನಾನು ಎಷ್ಟು ಸಂತೋಷವಾಗಿ ಅದನ್ನೆಲ್ಲ ಬರೆಸಿದ್ದೀನಿ, ಎಷ್ಟು ಸಂತೋಷವಾಗಿ ನನ್ನ ಲೈಫ್ನ ನಿದ್ದೆನ ಪ್ರತಿಯೊಂದನ್ನು ಸ್ಯಾಕ್ರಿಫೈಸ್ ಮಾಡ್ಕೊಂಡಿದ್ದೀನಿ. ಇವತ್ತು ನೀನು ತಾಯಿ ಋಣ ತೀರಿಸ್ತೀನಿ ಅಂತ ಬಂದಿದೆಯಲ್ಲ, ಇದು ಸಾಧ್ಯನಪ್ಪ? ತಾಯಿ ಋಣ ಯಾವತ್ತೂ ತೀರ್ಸಕ್ಕಾಗಲ್ಲ. ಮಕ್ಕಳೇ ತಿಳ್ಕೊಳ್ಳಿ, ತಾಯಿ ಋಣ ಯಾವತ್ತೂ ತೀರ್ಸಕ್ಕಾಗಲ್ಲ. ಯಾಕೆಂತಂದ್ರೆ ಅವಳು ಮಾಡುವಂಥ ತ್ಯಾಗ ನಮ್ಮ ಮನಸ್ಸಲ್ಲಿ ಇರಬೇಕು. ಅವಳು ಮಾಡುವಂಥ ತ್ಯಾಗ ಈ ಸೃಷ್ಟಿಯಲ್ಲಿ ಬೇರೆ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮಾತೃ ದೇವೋ ಭವ ಅಂತ ಕರೆಯೋದು. ಮಾತೃ ದೇವೋ ಭವ, ತಾಯಿ ದೇವರಾಗಿರ್ಲಿ. ನಾವು ವೇರಿಯಸ್ ರಿಲಿಜನ್ ಪೀಪಲ್ ಕೂತಿದ್ರ, ಯಾರಾದ್ರೂ ಒಬ್ಬರನ್ನ ದೇವ್ರು ನೋಡಿದ್ರ ಅಂತಂದ್ರೆ ಒಬ್ರು ನೋಡೋಕ್ಕಾಗಲ್ಲ, ನೋಡಿಲ್ಲ ಇನ್ನವರೆಗೂ. ಆದರೆ ನಡೆದಾಡುವ ದೇವ್ರನ್ನ ಯಾರಾದ್ರೂ ನೋಡಿದ್ದಾರೆ ಅಂತಂದ್ರೆ ತಾಯಿ ಮಾತ್ರ. ಯಾಕೆಂದ್ರೆ selfless sacrifice, selfless, everything is selfless. ತಾಯಿಗಿಂತ ಶ್ರೇಷ್ಠವಾದವರು ಈ ಸೃಷ್ಟಿಯಲ್ಲಿ ಯಾರೂ ಇಲ್ಲ. ಪಿತೃಮಾನ್, ತಂದೆ ಅಂದ್ರೆ ಏನ್ ಕಲಿಬಹುದು ಅಂತಂದ್ರೆ ರೆಸ್ಪಾನ್ಸಿಬಿಲಿಟಿ, ಬರ್ಡನ್. ಎಂಥ ಬರ್ಡನ್, ಆಫೀಸಲ್ಲಿ ಎಂಥ ಪೇನೇ ಆಗಿರಲಿ, ಮಕ್ಕಳ ಮುಂದೆ ತುಂಬಾ ಸಂತೋಷವಾಗಿರ್ತಾರೆ. How to present our self in the society. ಎಷ್ಟು ಚೆನ್ನಾಗಿ ನಕ್ಕೊಂಬರ್ತಾರೆ. ಆಫೀಸಲ್ಲಿ ಒಬ್ಬ ಯಜಮಾನ ಮ್ಯಾನೇಜರ್ ಏನೇ ಬೈದಿದ್ರು ಕೂಡ ಮಕ್ಕಳಿಗೆ ಅದೆಲ್ಲ ತೋರಿಸ್ಕೊಳ್ದಿರ ಇಡೀ ಫ್ಯಾಮಿಲಿನೇ ಸಾಕ್ತಾ ಇರ್ತಾನೆ. ನಿನಗೆ ಯಾವ ಒಂದು ಹಂತದಲ್ಲೂ ಯಾವ ಒಂದು ಕೊರತೆನೂ ಬರ್ದಿರ ಸಾಕ್ತಾ ಇರ್ತಾನೆ ತಂದೆ. ಆ ತಂದೆಯಿಂದ ನಾವು ರೆಸ್ಪಾನ್ಸಿಬಿಲಿಟಿ ಕಲ್ತ್ಕೋಬೇಕು. ಯಾವ ರೀತಿ ಅಂತಂದ್ರೆ, ದೊಡ್ಡವನಾದ್ಮೇಲೆ ನೀನು ಯಾವಾಗ ತಾಯಿ ಸ್ಯಾಕ್ರಿಫೈಸ್ನ ನೆನಪಲ್ಲಿ ಇಟ್ಕೊಳ್ತೀಯ, ತಂದೆ ಸ್ಯಾಕ್ರಿಫೈಸ್ನ ನೆನಪಲ್ಲಿ ಇಟ್ಕೊಳ್ತೀಯ. ಮೂರನೇದು ಆಚಾರ್ಯವಾನ್, ವಿದ್ಯೆ ಕಲ್ಸ್ಕೊಟ್ಟಂತ ಗುರು, ಗುರು ಸ್ಯಾಕ್ರಿಫೈಸ್ನ, ಗುರು ಹೇಳ್ಕೊಟ್ಟ ಪಾಠಗಳನ್ನ, ನೀತಿ ರೀತಿಗಳನ್ನ ಯಾವಾಗ ತಿಳ್ಕೊಳ್ತೀಯ ಆಗ ಮಾತ್ರ ನೀನು ಉದ್ಧಾರ ಆಗಕ್ಕೆ ಸಾಧ್ಯ. ಇದು.
ನಮಸ್ಕಾರ. ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ವಸತಿ ಸೌಲಭ್ಯಗಳನ್ನು ಒದಗಿಸಿಕೊಟ್ರ ಜೊತೆಗೆ ಇಲ್ಲಿನ ಶಾರ್ವಾ ಸಮಿತಿಯು ಅಂದರೆ ಅಧ್ಯಕ್ಷರು, ಕಾರ್ಯದರ್ಶಿಗಳು, EC members ಇವರೆಲ್ಲ ಖಜಾನ್ಸಿಗಳೆಲ್ಲ ಸೇರಿ ಈ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂಥ ತುಂಬ ಹೆಮ್ಮೆಯ ವಿಚಾರ. ಹಾಗಾಗಿ ಇಲ್ಲಿ ಪ್ರತಿ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಾಗೂ ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮಗಳನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ವಿಶೇಷತೆ ಅಂತೇಳಿದ್ರೆ ಎಲ್ಲ ವಿವಿಧ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳು ಇದೇ ಒಂದು ನಮ್ಮ ವಸತಿ ಸಂಸ್ಥೆಯಲ್ಲಿ ಇದ್ದಾರೆ. ಅವರೆಲ್ಲರೂ ಕ್ರೀಡೆಗಳಲ್ಲಿ ಮತ್ತು ಮನೋರಂಜನಾ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಭಾಗವಹಿಸಿ, ನೃತ್ಯ ಪ್ರತಿಯೊಂದರಲ್ಲೂ ಭಾಗವಹಿಸಿ ಉತ್ತಮವಾದಂತಹ ಒಂದು ಪ್ರಗತಿಯನ್ನು ಸಾಧನೆ ಮಾಡಿದ್ದಾರೆ. ಇದು ನಮಗೆ ಸ್ಪಿರಿಟ್, ಅವರ ಕೊಟ್ಟಂಥ ಕೊಡುಗೆ ಅಪಾರವಾದಂತು. ಯಾಕಂದರೆ ಈ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೆದಾಗೆ ಇಲ್ಲಿ ಅನ್ಯ ಭಾಷಿಕರೆಲ್ಲರೂ ವಾಸ ಮಾಡ್ತಾರೆ. ಅವರೆಲ್ಲ ಒಟ್ಟುಗೂಡ್ಕೊಂಡು ಒಗ್ಗಟ್ಟಿನಿಂದ ನಾವು ಈ ಕಾರ್ಯಕ್ರಮಗಳನ್ನು ನೀವು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆಲ್ಲ ಮೂಲ ಈ ಸಂಘಟನೆ ಮತ್ತು ಸಂಘ. ಹಾಗಾಗಿ ಈ ಒಕ್ಕೂಟದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡಲಾಗ್ತದೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳು, ಯುವಕರು, ಹಿರಿಯರು, ಹಿರಿಯ ನಾಗರಿಕರುಗಳು ಇವರೆಲ್ಲ ಸೇರಿ ನಾವು ಒಗ್ಗೂಡಿಕೊಂಡು ಇಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಬಂದಿದ್ದೀವಿ. ಸೊ ಆ ಭಗವಂತ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ. ಮತ್ತು ಈ ಮಾಧ್ಯಮ ಮಿತ್ರರೆಲ್ರಿಗೂ ಕೂಡ ಈ ಮೂಲಕ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದ. ವಿದ್ಯಾರ್ಥಿಗಳಿಗೆ, ಪ್ರತಿಯೊಬ್ಬ ಮಕ್ಕಳಿಗೂ ನಾವು ಇಲ್ಲಿ ಕ್ರೀಡೆಗಳನ್ನು ಆಯೋಜನೆ ಮಾಡಿದ್ದೀವಿ. ಈ ಕ್ರೀಡೆಗಳಲ್ಲಿ ಪ್ರತಿಯೊಬ್ಬ ಮಕ್ಕಳು ಭಾಗವಹಿಸಿ ಸಣ್ಣ 3.5 ವರ್ಷದ ಮಕ್ಕಳಿಂದ ಹಿಡಿದು ಯುವ ಯುವಕರೆಲ್ಲ ಭಾಗವಹಿಸಿ ಮ್ಯಾರಥಾನ್ ಓಟ ಮತ್ತು ಕ್ರೀಡೆಗಳು ಪ್ರತಿಯೊಂದರಲ್ಲೂ ಭಾಗವಹಿಸಿ ಅವರಿಗೆ ಬಹುಮಾನವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಮತ್ತು ಇಲ್ಲಿ ಹಳ್ಳಿ ಆಟಗಳು ಏನೇನು ಹಿಂದಿನ ಕಾಲದಲ್ಲಿ ಮಾಡ್ತಾ ಆಟಗಳೆಲ್ಲ ಆಡಿಸಿ ಭಾಳ ಚೆನ್ನಾಗಿ ಇಲ್ಲಿ ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥ ಆ ಶಾರ್ವ ಸಮಿತಿಗೆ ಈ ಮೂಲಕ ಧನ್ಯವಾದಗಳು.
ನಮ್ಮ ಹಳ್ಳಿ ಆಟಗಳನ್ನು ಕೂಡ ನಾವು ಆಟ ಆಡಿಸಿದ್ವಿ ಅದಕ್ಕೆ.
ಶಾರ್ವಾ ಕಮಿಟಿಯಿಂದ 5ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆಯನ್ನು ಇವತ್ತು ಆಚರಿಸ್ತಾ ಇದ್ದೇವೆ. ಸತತವಾಗಿ 5 ವರ್ಷದಿಂದ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮತ್ತು ಇನ್ನೂ ಹಲವಾರು ಕಾರ್ಯಕ್ರಮಗಳು, ಇದಕ್ಕಿಂತ ಮುಂಚೆ ಇಂಥ ಕಾರ್ಯಕ್ರಮಗಳೇ ಆಗ್ತಾ ಇರಲಿಲ್ಲ. ಅಂಥದ್ರಲ್ಲಿ 5 ವರ್ಷದಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು, ಜೊತೆಗೆ ಒಂದು ದೇವರ ಗುಡಿ ಆಗ್ಬೋದು, ಒಂದು ಸ್ಟೇಜ್ ಆಗ್ಬೋದು, ರೋಡ್ ಆಗ್ಬೋದು, ಇಂಥೆಲ್ಲ ಕೆಲಸ ಕಾರ್ಯಗಳು ಆಗ್ತಾ ಬಂದಿದೆ. ಜೊತೆಗೆ ಇವತ್ತು 5ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮಗೊಂಥರ ಹೆಮ್ಮೆ ಅನ್ನಿಸ್ತದೆ. ಅದಕ್ಕೆ ಪ್ರತಿಯೊಬ್ಬರು ನಿವಾಸಿಗಳಾಗ್ಬೋದು, ಜೊತೆಗೆ ನಮ್ಮ ಶಾರ್ವಾ ಕಮಿಟಿ ಎಲ್ಲರೂ ಸಹಕಾರ ಮಾಡ್ಕೊಂಡು ಬಂದು 5ನೇ ವರ್ಷ ತುಂಬಿ ಇವತ್ತು ನಾವು ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ ಅಂತೇಳಿ ಹೇಳಲಿಕ್ಕೆ ಹೆಮ್ಮೆ ಆಗ್ತಾಯಿದೆ. ಸಹಕಾರ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು.
ನಮಸ್ತೆ. ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಇದು ಶಾರ್ವಾ ವತಿಯಿಂದ ನಾವು ಮುಂಚೆ ಕಮಿಟಿ ಇಲ್ದಲೇ ಇದ್ದಾಗ ಇಲ್ಲಿನ ನಿವಾಸಿಗಳೇ ಮಾಡ್ತಾಯಿದ್ರು ಮಕ್ಕಳ ದಿನಾಚರಣೆ ಮಾತ್ರ. ಈಗ ಶಾರ್ವಾ ಕಮಿಟಿನ ನಾವು ಬಂದ ಮೇಲೆ ಶಾರ್ವಾ ಕಮಿಟಿ ವತಿಯಿಂದ ಮಕ್ಕಳ ದಿನಾಚರಣೆ ಮತ್ತು ಕನ್ನಡ ರಾಜ್ಯೋತ್ಸವವನ್ನು 5ನೇ ಬಾರಿಗೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅತಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಎಲ್ಲ ನಿವಾಸಿಗಳು ಸಹಕಾರ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೂ ಇಲ್ಲಿನ ಭಕ್ತಾದಿಗಳು ಇಲ್ಲೊಂದು ದೇವಸ್ಥಾನ ಮಾಡಿ ಗಣೇಶನ ಮತ್ತು ನಾಗರಕಲ್ಲಿನ ದೇವಸ್ಥಾನ ಮಾಡಿ ನಾಗರ ರಚಕಟ್ಟೆ ಮಾಡಿದ್ದೀವಿ. ಅದಕ್ಕೂ ಅಷ್ಟೇ ಪ್ರತಿದಿನ ಬಂದು ಇಲ್ಲಿ ದೇವಸ್ಥಾನಕ್ಕೆ ಎಲ್ಲ ಭಕ್ತಾದಿಗಳು ಸಂತೋಷದಿಂದ ಬಂದು ಕೈ ಮುಗಿದು ದೇವರ ಹತ್ರ ಬೇಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮ ಅಭಿವೃದ್ಧಿ ಕಾರ್ಯಕ್ರಮಗಳು ಭಾಳಷ್ಟು ಆಗಿದೆ. ಇನ್ನು ಮುಂದೆ ಆಗಿದೆ ನಮ್ಮ ಶಾರ್ವಾಗ ಅಭಿವೃದ್ಧಿಗೆ ಟಾರ್ ರೋಡ್ ಹಾಕೋದಾಗಿರ್ಬೋದು, ಮೇನ್ ಎಂಟ್ರಿ ಒಂದೇ ಎಂಟ್ರಿ ಅಂತ ಎಕ್ಸಿಟ್ ಬಂದು ಆರ್ಚ್ ಮಾಡೋದಾಗಿ ಕಾರ್ಯಕ್ರಮ ಇರ್ಬೋದು, ಸೆಂಟ್ರಲೈಸ್ ಡಸ್ಟ್ಬಿನ್ ಆಗಿರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮ ಅಭಿವೃದ್ಧಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ಹೊಸ ಇದರಲ್ಲಿ ಈ ವರ್ಷದಲ್ಲಿ ಎಲ್ಲ ಕಾರ್ಯಕ್ರಮಗಳು 26ನೇ ಇಸ್ವಿಯಲ್ಲಿ ನಡೀಲಿ ಅಂತೇಳಿ ಎಲ್ಲ ಒಟ್ಟಿಗೆ ನಡೀಲಿ ಅಂತೇಳಿ ಭಗವಂತನ ಬೇಡ್ಕೊತೀನಿ. ಶಾರ್ವ ಸರ್, ಇದು 12 ಬಿಲ್ಡಿಂಗ್ ಇದೆ ಟೋಟ್ಲು. 12 ಬಿಲ್ಡಿಂಗ್ಲು ಆ ಬಿಲ್ಡಿಂಗ್ ಅಲ್ಲಲ್ಲೇ ಮೇಂಟೈನ್ ಮಾಡ್ತಿರ್ತಾರೆ. ಇದು ಸೆಂಟ್ರಲೈಸ್, ಎಲ್ಲ ಬಿಲ್ಡಿಂಗ್ಗಳನ್ನು ಒಟ್ಟಿಗೆ ಸೇರಿಸಿ ಒಂದು ಕಡೆ ಮೇನ್ ಉದ್ದೇಶ ಮಾಡಿಕೊಂಡು ಸೆಂಟ್ರಲೈಸ್ ಬಿಲ್ಡಿಂಗ್ ಮಾಡ್ಕೊ ಶಾರ್ವ ಅಂತ ಇದೆ. ನಮಗೆ ಹ್ಯಾಂಡ್ ಓವರ್ ಆಗಿದ್ದು ಕೂಡ ಶಾರ್ವಕ್ಕೇ. ಆ ಶಾರ್ವದಿಂದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಾವು ಇಲ್ಲಿ ಕೈಗೊಟ್ಕೊಂಡಿದ್ದೀವಿ ಸರ್. ಇಷ್ಟು ದಿನ ನಮ್ಮ KHB ಅಧಿಕಾರಿಗಳ ಹಿಡಿತಲ್ಲಿತ್ತು. KHB ಅಧಿಕಾರಿಗಳು ಬ್ರಿಟಿಷ್ ಅಧಿಕಾರಿಗಳ ಥರ ನಮಗೆ ನಡೆಸ್ತಾ ಇದ್ರು. ಅದನ್ನು ಅವರ ದುರಾಡಳಿತವನ್ನು ತೆಗೆದಾಕಿ ನಾವೇ ನಮ್ಮ ದುಡ್ಡು ಹಾಕಿ ನಾವು ಯಾಕೆ ಇದನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ 2013ರಲ್ಲಿ ನಮಗೆ ಹ್ಯಾಂಡ್ ಓವರ್ ಕೊಟ್ಟಿದ್ದರು. ಕೊಟ್ಟು ಇಲ್ಲಿ ಒಂದು 5 ವರ್ಷ ಗಂಟನೂ ಅವ್ರದೇ ಎಲ್ಲ ಮೇಂಟೈನ್ ಮಾಡ್ಕೊಂಡಿದ್ರು. ನಮಗೆ ಏನೂ ಬಿಟ್ಕೊಟ್ಟಿರಲಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈಗ ನಮಗೆ ಸ್ವಾತಂತ್ರ್ಯ ಸಿಗ್ದಂಗಿದೆ. ಈಗ ನಮಗೆ 4-5 ವರ್ಷ ಸ್ವಾತಂತ್ರ್ಯ ಸಿಗ್ದಂಗಾಗಿದೆ. ಈಗ ನಾವು ಹೋರಾಟ ಮಾಡಿ ಸ್ವಾತಂತ್ರ್ಯ ತಗೊಂಡು ಈಗ ನಾವೆಲ್ಲ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ. ಹಂಗಾಗಿ ಅವ್ರನ್ನ ಬದಿಗೊತ್ತಿ ನಾವು ಇವತ್ತು ನಮ್ಮ ಶಾಸಕರ ಶಿವಣ್ಣವರ ಸಹಕಾರದಿಂದ ಭಾಳಷ್ಟು ಕೆಲಸ, ಅಭಿವೃದ್ಧಿ ಕೆಲಸಗಳನ್ನ ಇಲ್ಲಿ ಒಳ್ಳೆ ಮಾಡ್ಕೊಂಡ್ಬಂದಿದ್ದೀವಿ. ಇನ್ನು ಮುಂದೂ ಕೂಡ ಎಲ್ಲರ ಸಹಕಾರದಿಂದ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಈಗ ನಮ್ಮ ಅಧ್ಯಕ್ಷರು ಮತ್ತೆ ಹೇಳಿದಂತೆ ಶಾರ್ವಾ ಕಮಿಟಿ. ಶಾರ್ವಾ ಅಂದ್ರೆ ಏನು? ಫಸ್ಟ್ ಎಲ್ರಿಗೊಂದು ಇದಕ್ಕೆ ಬೇರೆಯವರಿಗೆಲ್ಲ ನೀವು ಕೊಡ್ತಾ ಇರ್ತೀರ. Suryanagar high rise apartment welfare association, ಇದು ಶಾರ್ವಾ. ನಮಗೆ ಇಲ್ಲಿ ಬಂದ್ಬಿಟ್ಟು HIG ಮತ್ತು MIG 6 ಬ್ಲಾಕ್ಗಳಿದ್ದಾವೆ ಈ ಕಡೆ ಮತ್ತು ಆರು ಕಡೆ. ನಮ್ಮ ಇದಕ್ಕೆ ಈಗ ಮಾಡಿರೋದು ಈ ಉದ್ದೇಶ ಅಂತ ಆಲ್ರೆಡಿ ಹೇಳಿದ್ದಾರೆ. ಈಗ ನಮಗೆ ಇಲ್ಲಿ ಎಲ್ಲರದು ಏನಪ್ಪ ಅಂತಂದರೆ ಸಮನ್ವಯ ಭಾವಗಳನ್ನು ಹಾಗೆ ಎಲ್ರಿಗೂ ನಡೆಸ್ಕೊಂಡು ಹೋಗೋದು ಆ್ಯಂಡ್ ಈಕ್ವಲ್ ಆಗಿ ಮೊದಲು ಭದ್ರತಾ ಏನೇನಿದೆ ಅದನ್ನು ನಾವು ಆಲ್ರೆಡಿ ಮಾಡ್ತಾ ಇದ್ವಿ. ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಡೆವಲಪ್ಮೆಂಟ್ ಮಾಡೋದಿದೆ ನಮಗೆ. ಆ್ಯಂಡ್ ಮಕ್ಕಳ ದಿನಾಚರಣೆಗಳು ಪ್ರತಿ ವರ್ಷ ಮಾಡಿದಂತೆ ಈ ವರ್ಷವೂ ಕೂಡ 5ನೇ ವರ್ಷವೂ ಕೂಡ ಮಾಡ್ತಾನೆ ಇದ್ವಿ. ಇದರ ಖರ್ಚು ವೆಚ್ಚಗಳನ್ನು ಆಲ್ಮೋಸ್ಟ್ ಎಲ್ಲನೂ 90% ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 10% ಕೆಲವೊಬ್ರು ಅಲ್ಲಿ ಇಲ್ಲಿ ಮಾಡಿರ್ತಾರೆ, ಹಾಗಾಗಿ ನಾನು ಶಾರ್ವನೇ ಇದು ಮಾಡಿರಲಿಲ್ಲ ಅಂತ ಹೇಳಲ್ಲ. 90%ವರೆಗೂ ಅದು 90ಕ್ಕಿಂತ ಮೇಲಿಲ್ಲೂ ಎಲ್ಲ ಖರ್ಚು ವೆಚ್ಚಗಳನ್ನು ಶಾರ್ವಾನೇ ನೋಡಿರ್ತಾರೆ. ಓಕೆ, ಸೊ ಇದಕ್ಕೆ ನಮಗೆ ಅವಕಾಶ ಕೊಟ್ಟಿರುವ ಎಲ್ಲ ನಿವಾಸಿಗಳಿಗೂ ನಮ್ಮ ಧನ್ಯವಾದಗಳು.
ನಗರದ ಬಡಾವಣೆಯಲ್ಲಿ ಬಹುಮಹಡಿ ಕಟ್ಟಡಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿ ವಾರ ನಾವು ಈ ದೇವಸ್ಥಾನದಲ್ಲಿ ಭಜನೆ ಮಾಡ್ತಾ ಇದ್ದೀವಿ. ಎಲ್ಲ ನಿವಾಸಿಗಳಿಗೂ ಎಲ್ಲ ಕ್ಷೇತ್ರದಲ್ಲೂ ಅಭಿವೃದ್ಧಿ ಆಗಲಿ ಅಂತ ಭಗವಂತ ಆಶೀರ್ವಾದ ಮಾಡಲಿ ಅಂತ ಅವರೆಲ್ಲರ ಪರವಾಗಿ ಹಬ್ಬಗಳಲ್ಲಿ, ವಿಶೇಷ ದಿನಗಳಲ್ಲಿ ಮತ್ತು ಪ್ರತಿ ಶನಿವಾರ ನಾವು ಭಜನೆ ಮಾಡ್ತೀವಿ. ಮತ್ತು ದಿನಾ ಬೆಳಗ್ಗೆ ಬೆಳಗ್ಗೆ 5 ಗಂಟೆಗೆದ್ದು ಸುವರ್ಣ ಮೇಡಮ್ ದೀಪ ಹಚ್ಚಿ ನಿಷ್ಠೆಯಿಂದ ದೇವರ ಕಾರ್ಯಗಳನ್ನ ಮಾಡ್ತಾರೆ. ಹಾಗೆಯೇ ಸಂಜೆ ಹೊತ್ತು ನಮ್ಮ ರತ್ನ ಮೇಡಮ್ ಅವರು ಕೂಡ ಬಂದು ದೀಪ ಹಚ್ಚಿ ಬೆಳಗ್ಗೆ ಸಂಜೆ ಕೇರ್ ತಗೋತಾರೆ. ದೇವಸ್ಥಾನದಲ್ಲಿ ತುಳಸಿ ಬೆಳೆಸಿರೋದು ಪ್ರತಿಯೊಂದೂ ಕೂಡ ಅವರು ಎಲ್ಲ ಮಾಡ್ತಾರೆ. ಮತ್ತು ನಾನು ಹಿಂದೆ ನಿಂತ್ಕೊಂಡಿರೋ ಸಾರಿಕಾ ಅವರು ಭಜನೆಗೆ ಬರ್ತಾ ಇರ್ತಾರೆ. ವಿಜಯಲಕ್ಷ್ಮಿ ಮೇಡಮ್ ಅವರಂತೂ ಇಲ್ಲಿ ನಳನಳಿಸ್ತಾ ಇರೋ ರಂಗೋಲಿ ಕೂಡ ಅವರೇ ಹಾಕಿರೋದು.
ಎಲ್ಲ ಕ್ಷೇತ್ರದಲ್ಲೂ ವಿಜಯಲಕ್ಷ್ಮಿ ಅವರ ಸಹಾಯ ಹಸ್ತ ಸದಾ ಇರುತ್ತೆ. ಹೀಗಾಗಿ ನಮ್ಮ ಈ ಒಂದು ಶೋಭೆ ಅಂತ ಹೇಳ್ಬೋದು ನಮ್ಮ ಈ ನಗರಕ್ಕೆ, ಸೂರ್ಯನಗರಕ್ಕೆ, ಈ ಬಹುಮಹಡಿ ಕಟ್ಟಡಗಳಿಗೆ ಒಂದು ಮೇರು ಪರ್ವತದಂತೆ ಈ ದೇವಸ್ಥಾನ ನಿಂತಿದೆ. ನಮಗೆಲ್ರಿಗೂ ಸದಾ ದೇವರ ಕೃಪಾಶೀರ್ವಾದ ಇರಲಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ಈ ದೇವಸ್ಥಾನಕ್ಕೆ ಶಾರ್ವಾ ಅಸೋಸಿಯೇಷನ್ ಅವರು ಬಹಳನೇ ಒಂದು ಸಪೋರ್ಟ್ ಮಾಡಿ ಯಾವಾಗಲೂ ಕೂಡ ನಮಗೆ ಒಂದು ನೀರು ವ್ಯವಸ್ಥೆ ಆಗಿರ್ಬೋದು, ಲೈಟಿಂಗ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಕೈ ಜೋಡಿಸಿದ್ದಾರೆ. ಅವ್ರನ್ನೂ ಕೂಡ ದೇವರು ಚೆನ್ನಾಗಿಟ್ಟು ಮುಂದೆನೂ ಹೀಗೆ ಅನೇಕ ಕಲ್ಯಾಣ ಕಾರ್ಯಗಳು ನಡೀಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ಏನು ಅಂದರೆ ಕನ್ನಡ ರಾಜ್ಯೋತ್ಸವ ಪ್ಲಸ್ ಚಿಲ್ಡ್ರನ್ಸ್ ಡೇ, ಮಕ್ಕಳ ದಿನಾಚರಣೆ ಎರಡೂ ಕೂಡ ಸಮ್ಮಿಲನಗೊಳಿಸಿ ನಾವು ಇವಾಗ ಆಚರಿಸ್ತಾ ಇದ್ದೀವಿ. ಅದಕ್ಕೂ ಕೂಡ ಎಲ್ಲರ ಬೆಂಬಲ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ನಮ್ಮ ಶ್ರೀಶಾ ಭಟ್ ಅಂತ ಇವರು IT ಕ್ಷೇತ್ರದಲ್ಲಿ ಇದ್ದರೂ ಸಹ ಯಾವಾಗ ಕರೆದ್ರು ನಾನು ರೆಡಿ ಅಮ್ಮ ಅಂತ ಹೇಳಿ ಸದಾ ಬಂದು ನಮಗೆ ಬೆಂಗಾವಲಾಗಿ ನಿಂತು ನಮ್ಮ ಪೂಜೆ ಪುನಸ್ಕಾರಗಳನ್ನು ಸಾಂಗೋಪಾಂಗವಾಗಿ ನೆರವೇರಿಸಿಕೊಡ್ತಾ ಇದ್ದಾರೆ. ಎಲ್ಲರ ಪರವಾಗಿ ಅವರಿಗೂ ಸಹ ಧನ್ಯವಾದಗಳು.
ಅಲ್ಲಿ ಯಾರಂದರೆ ಯಾರಿಗೆ ಯಾರು ಗೊತ್ತಿರಲಿಲ್ಲ. ದೇವಸ್ಥಾನ ಆದಾಗಿಂದ ಎಲ್ಲರೂ ಒಂಥರ ಒಂದು ಫ್ಯಾಮಿಲಿಯವ್ರ ಥರ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದು ಹೇಳೋಕೆ ತುಂಬ ಖುಷಿ ಆಗುತ್ತೆ.
ನಾವು ನಿಜ ಹೇಳ್ಬೇಕಂದ್ರೆ ಶನಿವಾರ ಯಾವಾಗ ಬರುತ್ತೆ ಅಂತ ಕಾಯ್ತೀವಿ. ಫಸ್ಟ್ ಬರೋ ದಿವಸ ಒಬ್ಬರು ರಿತುರಾಜ್ ಫ್ಯಾಮಿಲಿಯವರು ಒಂದು ಚಾಪೆ ಹಿಡ್ಕೊಂಡ್ಬಂದರು. ಫಸ್ಟ್ ನಾನು ಇಲ್ಲಿ ಭಜನೆ ಮಾಡ್ತೀನಿ ಅಂತ. ಅವ್ರ ಜೊತೆಗೆ ವಿಜಯ್ ಬಂದರು. ಆಂಟಿ ನಾವು ಇಲ್ಲಿ ಭಜನೆ ಮಾಡ್ತೀವಿ ಆಂಟಿ ಅಂತಂದರು. ನಂಗೆ ತುಂಬ ಖುಷಿ ಆಯಿತು. ಆಯಿತು ಅಂತ ಹೇಳ್ಬಿಟ್ಟು ನಾನು ಬಂದೆ ಅವ್ರ ಜೊತೆಗೆ. ಅವತ್ತಿನ ಶುರುವಾಗಿದ್ದು ನಾವು ಇವಾಗಲೂ ನಡೆಸ್ತಾನೆ ಇದ್ದೀವಿ. ಅದು ತುಂಬ ಖುಷಿಯಾಗಿದೆ, ಎಲ್ಲರೂ ಬರ್ತಾರೆ.
ನನ್ನ ಹೆಸರು ಭಾನುಲೇಖ ಅಂತ. ನಮ್ಮ ಸೂರ್ಯನಗರ ಅಂತ ಹೇಳೋದು ಒಂದು ಮಿನಿ ಭಾರತ ಇದ್ದ ಹಾಗೆ. ಇಲ್ಲಿ ಎಲ್ಲ ರಂಗದವರು ಎಲ್ಲ ಒಂದು ಮನಸ್ಥಿತಿಯನ್ನು ಒಟ್ಟುಗೂಡಿಸುವಂಥ ಒಂದು ಮಹತ್ ಕಾರ್ಯವನ್ನು ಮಾಡಿದಂಥ ಈ ಮಹಿಳಾ ಮಣಿಗಳು ಪ್ರತಿ ಭಾನುವಾರ 2 ವರ್ಷದಿಂದ ಈ ಟೆಂಪಲ್ ಇನಾಗ್ರೇಷನ್ ಆಗಿದೆ. ಆದರೆ ಇವರು ಇಲ್ಲದೆ ಇಲ್ಲಿ ಪೂಜೆ ಇಲ್ಲ ಅಂತ ಹೇಳುವಂಗೆ ಪುರೋಹಿತರು ಯಾವ ರೀತಿ ಪೂಜೆಗೆ ಒಂದು ದೇವರನ್ನ ಇದು ಮಾಡ್ತಾರೋ ಅದೇ ರೀತಿಯಲ್ಲಿ ಭಜನೆ ತಮ್ಮ ಹಾಡಿನಿಂದಲೇ ದೇವರನ್ನ ಒಂದು ಆಹ್ವಾನ ಮಾಡೋದು ಯಾರು ಅಂದ್ರೆ ನಮ್ಮ ಈ ಮಹಿಳಾ ಮಣಿಗಳು. ಇವರ ಜೊತೆ ಇನ್ನೂ ಹಲವಾರು ಜನರಿದ್ದಾರೆ. ಅವರು ಎಲ್ಲರನ್ನ ಒಟ್ಟುಗೂಡಿಸಿ ಎಲ್ಲ ಮನೋಭಾವನೆಯನ್ನು ಕೂಡ ನಾವೆಲ್ಲರೂ ಒಂದೇ ಅಂತ ಹೇಳೋ ಒಂದು ಮಾಡೋದಕ್ಕೆ ಪಣ ತೊಟ್ಟಂತಹ ಮಹಿಳಾ ಮಣಿಗಳು ನಿಜವಾಗಿ ನಾವು ಧನ್ಯವಾದಗಳನ್ನು ಹೇಳಲೇಬೇಕಾಗುತ್ತೆ. ಅದೇ ರೀತಿಲಿ ಸೂರಜ್ ಇಲ್ಲಿ ಬರೀ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಷ್ಟು ಚೆನ್ನಾಗಿ ನಡೀತಂದರೆ ಅಂತಹ ಮಹಾನ್ ಕಲಾವಿದರಿದ್ದಾರೆ. ಅವರು ತಮ್ಮ ಒಂದು ನಿಸ್ವಾರ್ಥ ಸೇವೆಯಿಂದ ಎಲ್ಲ ಮಕ್ಕಳನ್ನ ಒಟ್ಟುಗೂಡಿಸ್ಕೊಂಡು ಇಂತಹ ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು ಅಥವಾ ಮಕ್ಕಳ ದಿನಾಚರಣೆ ಅಂತ ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ನಾವೆಲ್ಲರೂ ಒಂದೇ ಒಂದು ಒಗ್ಗಟ್ಟಿದೆ ಅಂತ ಹೇಳೋದನ್ನು ತೋರಿಸ್ಕೊಳ್ಳೋದಕ್ಕೆ ನಮ್ಮ ಸೂರ್ಯನಗರ ಒಂದು ಎತ್ತಿದ ಕೈ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಪಡುತ್ತದೆ. ಅದಲ್ಲದೆ ಈ ಶಾರ್ವಾ ಕೂಡ ಒಂದು ಎಲ್ಲರನ್ನ ಒಟ್ಟುಗೂಡಿಸ್ಕೊಂಡು ಅಲ್ಲಿ ಯಾವುದೇ ಸ್ತ್ರೀಯರು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಪುರುಷರ ಒಂದು ಸಹಕಾರ ಇಲ್ಲಿ ತುಂಬಾ ಇದೆ. ಅವರು ಕೂಡ ನಾವು ತುಂಬಾ ಧನ್ಯವಾದಗಳನ್ನು ಹೇಳ್ತೀವಿ. Thank.
ಸೂರ್ಯ ಸಿಟಿಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬ ಸಂತೋಷವಾದ ವಿಷಯ. ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಎರಡೂ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಮೇಲ್ವಿಚಾರಕರಾಗಿ RM ಸಾರು, ಪ್ರಸನ್ನ ಮತ್ತು ಎಲ್ಲ ಸಂಗಡಿಗರು ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ತುಂಬ ಮುಖ್ಯ. ಯಾಕೆಂದರೆ ಕನ್ನಡದ ಬಗ್ಗೆ ಈಗ ಜನಗಳಿಗೆ ಅಷ್ಟೊಂದು ಅರಿವು ಆಗ್ತಾ ಇಲ್ಲ. ಕನ್ನಡದ ಎಷ್ಟೊಂದು ದೊಡ್ಡ ಸಂಸ್ಕೃತಿ ಕನ್ನಡ ಅಂದರೆ 2000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ. ಈ ಭಾಷೆ ಮತ್ತು ಅದರ ನುಡಿ, ಸಂಸ್ಕೃತಿ ಇದೆಲ್ಲ ಮಕ್ಕಳಿಗೆ ತಿಳಿಸ್ಬೇಕು. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಗಳು ತುಂಬ ಇಂಪಾರ್ಟೆಂಟ್ ಲೈಫಲ್ಲಿ. ಮಕ್ಕಳ ದಿನಾಚರಣೆ ಕೂಡ ತುಂಬ ಇಂಪಾರ್ಟೆಂಟು. ಅದರಲ್ಲಿ ಮಕ್ಕಳು ಯಾವ ರೀತಿ ಒಂದು ಸೊಸೈಟಿಲಿ ಒಂದು ದೊಡ್ಡ ವ್ಯಕ್ತಿಗಳಾಗಿ ಸಮಾಧಾನ ಹೇಗೆ ಕಟ್ಬೋದು ಅನ್ನೋದು ತುಂಬ ದೊಡ್ಡ ವಿಷಯ. ಅದನ್ನು ಈ ಪ್ರೋಗ್ರಾಮ್ಗಳ ಮೂಲಕ ತಿಳಿಸ್ತಾ ಇದ್ದಾರೆ. ತುಂಬ ಧನ್ಯವಾದಗಳು ಸರ್. ಸೊ ಇಂಥ ಪ್ರೋಗ್ರಾಮ್ ವರ್ಷ ವರ್ಷ ನಡೀಲಿ, ಸೊ ಎಲ್ಲರಿಗೂ ಮಕ್ಕಳಲ್ಲಿ ಅರಿವು ಮೂಡಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.